ದುತಿಯಾಂಪಿ ಸಂಘಂ ಶರಣಂ ಗಚ್ಛಾಮಿ. ತೃತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ. ಪಾಣಾತಿ ಪಾತಾ ವೀರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಅದಿನ್ನದಾನಾ ವೀರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಕಾಮೇಸು ಮಿಚ್ಛಾಚಾರ ವೀರಮಣಿ ಸಿಕ್ಖಾ ಮುಸಾವಾದಾ ವೀರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸುರಾಮೇರಯ ಮಜ್ಜಪಮಾದಠಾನ ವೀರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
ಬುದ್ಧ ಪೂಜೆ. ವರ್ಣಗಂಧ.
ವರ್ಣಗಂಧ ಗುಣೋಪೇತಂ ಏತಂ ಕುಸುಮ ಸಂತತಿ ಪೂಜಯಾಮಿ ಮುನಿಂದಸ್ಸ ಸಿರಿಪಾದ ಸರೋರುಹೆ. ಪೂಜೇಮಿ ಬುದ್ಧಂ ಕುಸುಮೇನ ನೇನ ಪುಣ್ಯೇನ ಮೆತ್ತೇನ ಲಭಾಮಿ ಮೋಕ್ಷಂ. ಪುಷ್ಪಂ ವಿಲಾಯಾತಿ ಯಥಾ ಇದಂ ಮೇ ವದನಂ ಅನಂತ ಗುಣಗಂಧಿನ ಸುಗಂಧಿನಾಹಂ ಗಂಧೇನ ಪೂಜಯಾಮಿ ತಥಾಗತ. ಬುದ್ಧ ಧಮ್ಮಂಚ ಸಂಘಂ ಸುಗತ ತನುಭವ ಧಾತುವೇ ಧಾತು ಗಬ್ಬೆ ಲಂಕಾಯ ಜಂಬುದೀಪೆ ತಿರಸ ಪುರ್ವರೆ ನಾಗಲೋಕೆ ಚ ರೂಪೆ ಸಬ್ಬೆ ಬುದ್ಧಸ್ಸ ಬಿಂಬೆ ಸಕಲ ದಶ ದಿಸೆ ಕೇಶಲೋಮಾದಿ ಧಾತು ವಂದೇ. ಸಬ್ಬೇಪಿ ಬುದ್ಧಂ ದಶಬಲತನುಜಂ ಬೋಧಿಚೈತ್ಯಂ ನಮಾಮಿ. ವಂದಾಮಿ ಚೈತ್ಯಂ ಸಬ್ಬ ಸಬ್ಬಟಾನೆ ಸುಪಟಿತ್ತಂ ಶಾರೀರಿಕ ಧಾತು ಮಹಾಬೋಧಿ ಬುದ್ಧ ರೂಪಂ ಸಕಲಂ ಸದಾ.
ಭೀಮಸ್ಮರಣೆ.
ಸಕಲ ವಿಜ್ಜಂ ವಿದುರ ಜ್ಞಾನಂ ದಿವ್ಯರೂಪಂ ಸಜೀವ ನಿಮಲ ಚಕ್ಕು ಗಂಭೀರ ಘೋಷಂ ಗೌರವರ್ಣಂ ಸುಖಾಯ ಅಭಯ ಚಿತ್ತಂ ನಿಭಯ ಕಾಮಂ ಸುರತ ಧಮ್ಮಂ ಸುಪ್ರೇಮ ವಿರತರಜ್ಜಂ ಸುಜನನೇತಂ ಭೀಮರಾವಸರಾಮಿ ಭೀಮರಾವಸರಾಮಿ ಭೀಮರಾವಸರಾಮಿ.
ಭೀಮಸ್ಮೃತಿ.
ದಿವ್ಯ ಪ್ರಭರತ್ನತು ಸಾಧು ವರದಾನತು ಆದ್ಯಕುಲ ಭೂಷತು ಭೀಮರಾಜ. ಸಕಲ ವಿದ್ಯಾಪತಿ ಜ್ಞಾನ ಸತ್ಸಂಗತಿ ಶಾಸ್ತ್ರ ಸನ್ಮತಿ ಬುದ್ಧಿ ತೇಜ. ಪಂಕಜ ನರವರ ರತ್ನ ಸ್ವಜನ ಉದ್ಧಾರ ಭಗವಂತ ಅಂಚಕರ ಭಕ್ತ ಚೌದಾರ ಸಂಗರಿ ಶಸ್ತ್ರಧರಿ ತಾಕರಿ ಕಾಂಪಲ ಅರಿ ಉರಿ ರೌದ್ರ ರೂಪ ಮುಕ್ತಿ ಪಥ ಕೋಣತ ಜೀನ ಸ್ಮೃತಿ ಜಾಳಿತ ಉಜಾಳಿಲ ಅಗಾತಿಕ ಮಾರ್ಗ ಸಾಜ ರಾಷ್ಟ್ರಘಟನಾಕೃತಿ ಶೋಭತೆ ಭಾರತಿ ಮಹಾಮಾನವ ಬೋಲತಿ ಸಾರ್ಥ ಸಜ್ಞಾನ ಶರಣು ಬುದ್ಧಾಚಮಿ ಶರಣು ಧಮ್ಮಾಚಮಿ ಶರಣ ಸಂಘಾಚಮಿ ಭೀಮರಾಜ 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 ಬೋಧಿಸತ್ವ ಬೋಧಿಸತ್ವ ಬೋಧಿಸತ್ವ.
ವರ್ಷದ ಪೂಜಾ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಹೇಳಿದ್ದಕ್ಕೆ ಎಲ್ಲರೂ ತಾವು ಬಂದಿದ್ದೀರಿ, ತಮಗೆ ಸ್ವಾಗತ. ಮತ್ತು ಬುದ್ಧ ಪೂಜೆ ಆದಿಂದ ಸ್ವಲ್ಪ ಅಲ್ಪೋಪಹಾರ ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ಹೋಗ್ರಿ.
ಸಾಧು ಸಾಧು ಸಾಧು.
ಜೈ ಭೀಮ್. ವಿಶ್ವಕ್ಕೆ ಮಾ ಗುರುವಾದ ಬೌದ್ಧರಿಗೂ ಮಹಾಮಾನವವಾದಿ ಅಂಬೇಡ್ಕರ್ ಅವರಿಗೂ ರಮಾತಾಯಿ ಅಂಬೇಡ್ಕರ್ ಅವರಿಗೂ, ಅವರ ತ್ಯಾಗಮೂರ್ತಿ ರಮಾತಾಯಿ ಅಂಬೇಡ್ಕರ್ ಅವರು, ಅವರು ಅಂಬೇಡ್ಕರ್ ಅವರಿಗೆ ಸಪೋರ್ಟಾಗಿ ನಿಂತಿದ್ದು ರಮಾತಾಯಿ. ತದನಂತರ ಅವ್ರು ಬಯ್ಯಾಸಾಬ, ಬಯ್ಯಾಸಾಬ್ ಆಗಿಂದ ಈಗ ಮೀರಾತಾಯಿ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ರ ಸೊಸಿ ಇನ್ನು ಬಿ ಎಸ್ I ಇನ್ನೂ ನಡೆಸ್ಕೊಂಡು ಹೊಂಟಾಳ್ರಿ. ಈಗ ನಮ್ಗೆ ಒಂದು ಉಪಕಾರ ಮಾಡಿದವ್ರಿಗೆ ಒಂದು ಇದು ಮಾಡಂತಾರಲ್ಲ, ಏನು ಉಪಕಾರ ಮಾ ಇದು ಮುಳ್ಳು ತೆಗ್ದವ್ರಿಗೆ ಒಂದು ಸ್ವಲ್ಪ ಇದು ಹಿಡಿ ಅಂತಾರಲ್ಲ, ಅರು ಅದನ್ನು ಮನು ಮನುಸ್ಮೃತಿ ಇತ್ತು.
ಅರು ಅರು.
ಆವಾಗ ಹೆಣ್ಮಕ್ಳಿಗೂ ಏನು ಹಕ್ಕಿದ್ದಿದ್ದಿಲ್ಲ. ಆವಾಗ ಈಗ ಬಾಬಾ ಸಾಹೇಬ್ ಇದು ಬರ್ದಿಂದ ನಮಗೆಲ್ಲ ಹಕ್ಕು ಸಿಕ್ಕಾವು. ಮನುಸ್ಮೃತಿ ಪ್ರಕಾರ ನಾವು ನೋಡಿದ್ರೆ ಗುಡಿ ಒಳಗೂ ಹೋಗಂಗಿಲ್ಲ, ಎಲ್ಲಿ ಹೋಗುವಂಗಿಲ್ಲ. ಒಂದು ಸತ ಪ್ರಯತ್ನ ಮಾಡಿದ್ರು ಗುಡಿ ಒಳಗೆ ಹೋಗಾಕ ಬಾಬಾ ಸಾಹೇಬರು. ಅದ್ರ ನಂತರ ಅದಕ್ಕೆ ನಿಮ್ಗೆ ಅಲ್ಲಿ ಬೆಲೆನೇ ಇಲ್ಲ ಅಂದ್ರೆ ನಾವು ಹೋಗುದಿಲ್ಲ. ಇನ್ನಾದ್ರು ಗರ್ಭಗುಡಿ ಒಳಗೆ ಬ್ರಾಹ್ಮಣರಿಗೆ ಕೂದಲ ಎಳೆದು ಹೋಗಿದ್ರು ಬ್ರಾಹ್ಮಣ ಅವ್ರ ಪೂಜಾರಿ ಅವ್ರ ಗಂಡಿದ್ದ ಹೆಂಡ್ತಿ ದರದ್ರ ಜುಟ್ಟ ಹಿಡಿದು ಹೊರಗೆ ತಂದ್ರು. ನಾವು ಎಷ್ಟು ನಾಚಿಕೆಟ್ಟವರು ಆ ಗುಡಿಗೆ ಹೋಗೋರು. ನಮಗೆ ದೇವರೇ ಬ್ಯಾಡ ಅಂತಾನೆ, ದೇವ್ರಂತರೂ ಇಲ್ಲ, ಆದ್ರೆ ಭೀ ಆ ಪೂಜಾರಿ ಅವ್ರು ಹೇಳ್ತಾರಲ್ಲ ನಮಗೆ ಅದನ್ನು. ಈಗ ನಾವು ನಮ್ಮ ತಂದೆ ಹುಟ್ಟೇವಂತ ಹೆಂಗೆ ಹೇಳಬೇಕು? ನಾವು ನಾವು ನಮಗೆ ಯಾರ್ಯಾರು ಏನೇನು ಕೊಟ್ಟಾರ ಮರ್ತು ಮಗ್ಗಲ್ಕಿನವ್ರ ತಂದೆ ಅಂತ ಅನ್ನಕತ್ತೇವೆ ನಾವು. ನಮ್ಮ ಬಾಬಾ ಸಾಹೇಬ್ರು ಏನು ಕೊಟ್ಟಾರ ಹೆಣ್ಮಕ್ಳಿಗೆ, ಎಲ್ಲ ಹೆಣ್ಮಕ್ಳು, ಬರೀ S C S C S ಟಿಗೆ ಅಟ್ಟು ಒಟ್ಟ ಕೊಟ್ಟಿಲ್ಲ, ಎಲ್ಲರಿಗೆ ಭೂಮಿಗೆ ಸಹ ಕೊಟ್ಟಾರ. ಒಂದು ಭೂಮಿ ಅಗಿಬೇಕಾದ್ರೆ ಪರ್ಮಿಷನ್ ತೊಗೋಬೇಕು, ಒಂದು ಪಟಾಕಿ ಹಾರಿಸ್ಬೇಕು, ಏನರೇ ಮಾಡಬೇಕಾದ್ರೆ ಪರ್ಮಿಷನ್, ಪ್ರದೂಷಣ ಆಗ್ತದೆ ಪರ್ಮಿಷನ್, ಒಂದು ಹಕ್ಕಿ ಹೊಡೆದ್ರೂ ಕೇಸದು ಗೊತ್ತದಿಲ್ಲ ರೀ. ಅವಾಗೆಲ್ಲ ರಾಜರು ತಮ್ಮ ಶೋಕಿಗಾಗಿ ಹೊಡಿತಿದ್ರಿಲ್ಲ, ಅದಕ್ಕೆಲ್ಲ ಕಡಿವಾಣ ಹಾಕ್ದವ್ರು ಯಾರು? ಬಾಬಾ ಸಾಹೇಬರು. ಅದಕ್ಕೆ ಮುಂಚೆ ಜ್ಯೋತಿಬಾ ಫುಲೆ ಅವರು ಸಂಘರ್ಷ ಮಾಡಿ ಹೋಗ್ಯಾರ ಅವರು. ಅವ್ರಕಿನ್ನ ಮುಂಚೆ ಶಿವಾಜಿ ಮಹಾರಾಜರು. ಈ ಹಿಂದೂ ಧರ್ಮದ್ದು ಮೊದಲಿಗೆ ಕ ಇದು ಮುರಿದವರೇ ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರು ಕ್ಷತ್ರಿಯ ಅಲ್ಲ, ಅವರು ಸಾದಾ ಕುಟುಂಬದವರು. ಕ್ಷತ್ರಿಯ ಅಷ್ಟೇ ರಾಜ ಆಗಬೇಕಾಗಿತ್ತು, ಅವ್ರು ಆಗಲಿಲ್ಲ. ಎಲ್ಲ ಕ್ಷತ್ರಿಯರ ರಾಜಧಾನಿಯಲ್ಲಿ ಹೆಣ್ಮಕ್ಳು ಕುಣಿದಿತ್ತು ಖರೆ. ಶಿವಾಜಿ ಮಹಾರಾಜರ ರಾಜಧಾನಿಯಲ್ಲಿ ಹೆಣ್ಮಕ್ಳು ಕುಣಿದ ಅವಕಾಶ ಕೊಟ್ಟಿಲ್ಲ. ಹೆಣ್ಮಕ್ಳು ಕುಣಿತಿದ್ದಿಲ್ಲ ಶಿವಾಜಿ ಮಹಾರಾಜರು ಇದರಲ್ಲಿ. ಅವರು ಬೌದ್ಧಿಸಮ್ಮು ಪಾಲಿಸ್ತಿದ್ರು. ಅವ್ರ ತಾಯಿದು ಇನ್ನು ನಮ್ಮ ಇದ್ರೊಳಗೆ ಇದು ಅದ. ಅವ್ರ ತಂದೆ ಇದಕ್ಕೆ ಹೋಗ್ತಾರೆ ಎಲ್ಲರೂ, ಸಮಾಧಿಗೆ ಹೋಗ್ತಾರೆ. ಅವ್ರ ತಾಯಿ ಸಮಾಧಿಗೆ ಯಾರು ಹೋಗೋದಿಲ್ಲ. ಅದು ಮಹಾರಾಷ್ಟ್ರ ಒಳಗೆ ನಮ್ಮ ಜನಾಂಗದ ಸಮಾಧಿ ಒಳಗೆ ಅದ. ಅವ್ರು ಬುದ್ಧಿಸಮ್ ಪಾಲಿಸ್ತಿದ್ರು. ಅವ್ರ ತಾಯಿ ಇಂಟರ್ ಕಾಸ್ಟ್ ಮ್ಯಾರೇಜ್ ಅಂತ ಹೇಳ್ತಾರೆ ಸಾಹಿತ್ಯಗಾರರು. ಅದನ್ನು ನಾವು ನಮ್ಗೆ ಯಾರಿಂದ ಹಕ್ಕು ಸಿಗ್ತದ? ಶಿವಾಜಿ ಮಹಾರಾಜರು, ಜ್ಯೋತಿಬಾ ಫುಲೆದಿಂದ, ಬಾಬಾ ಸಾಹೇಬ್ರಿಂದ ಸಿಕ್ಕದಲ್ರಿ ನಮ್ಗೆ ಹಕ್ಕ. ಈಗ ಮನುಸ್ಮೃತಿ ಒಳಗೆ ನಮ್ಗೆ ಕಲೀದು ಇದ್ದಿದ್ದಿಲ್ಲ. ಇಂಥ ಜಾತಿಯವ್ರ ಜೊತೆ ಈ ಜಾತಿಯಾಗಿ ಮಾತಾಡಿದ್ರೆ ಇಟ್ಟು ಕಲ್ಲು ಹೊಡಿಬೇಕು, ಈ ಬಡಗಿಲೆ ಹೊಡಿಬೇಕು ಅನ್ನೋದದ. ನೀವು ಬರೇ ಅದು ಟಿ ವಿ ನೋಡ್ರಿ, ಟಿ ವಿ ಸೀರಿಯಲ್ ನೋಡಿ ನಾವು ಎಲ್ಲ ತಿಳ್ಕೊಳತ್ತೀವಿ, ಅದರಿಂದ ಏನೂ ಇಲ್ಲ. ನೀವು ಬುಕ್ ಓದಿದ್ರೆ ಅದ್ರೊಳಗೆ ಏನನ್ನೋದು ಗೊತ್ತಾಗ್ತೈತಿ. ಈಗ ಗ್ಯಾಂಗ್ ರೇಪ್ ಉತ್ತರ ಉತ್ತರ ಭಾರತ ಕಡೆದು ಎದಕ್ಕೆ ಆಕ್ಕಾವು ಬರ್ದಾರ ಅಲ್ಲಿ. ನೀವು ತಾಯಿ ತಂದೆ ಅಪೋಸ್ ಮಾಡಿದ್ರೆ ಹೊಡೆದು ಹೆಣ್ಮಕ್ಳಿಗೆ ಒಯ್ದು ಅದು ರಾಕ್ಷಸ ಮದುವೆ ಅಂತ ಒಯ್ಲಿ ಇದು ಮಾಡಲಿ, ಅದು ಮದುವೆರೇ ಮಾಡ್ಕೋಬೇಕಲ್ಲ, ಇಲ್ಲ ಹಂಗೆ ಬಿಟ್ಬಿಡೋದು ಅದು. ಅದು ಗ್ರಂಥ ಒಳಗೆ ಅದಾವ್ರಿ ನೀವು.